ಮಹಾರಾಷ್ಟ್ರ ರಾಜ್ಯ ಎಲ್ಲೂರು ನಾಮಫಲಕ ಪ್ರಕರಣದಲ್ಲಿ ಏಳು ಪ್ರಕರಣಗಳಲ್ಲಿ ನಾಲ್ಕು ಇನ್ನೂ ಪ್ರಲಂಬಿತವಾಗಿದ್ದು, ಅವುಗಳಲ್ಲಿ ನೂರ ಇಪ್ಪತ್ತೈದು ಎರಡ್ ಸಾವಿರದ ಹದಿನೈದು ಸಂಖ್ಯೆಯ ಪ್ರಕರಣದಲ್ಲಿ ಎಲ್ಲಾ ನಲವತ್ತೆರಡು ಆರೋಪಿಗಳನ್ನು ಇಂದು ನ್ಯಾಯಾಲಯವು ಬಿಡುಗಡೆ ಮಾಡಿದೆ. ಮಹಾರಾಷ್ಟ್ರ ರಾಜ್ಯ ಎಲ್ಲೂರು ನಾಮಫಲಕ ಸಂಬಂಧಿಸಿದ ಪ್ರಕರಣಗಳಲ್ಲಿ ಒಟ್ಟು ನಲವತ್ತೆರಡು ಆರೋಪಿಗಳಿದ್ದಾರೆ. ಅದರಲ್ಲಿ ಏಳು ಜನರನ್ನ ಕೈಬಿಡಲಾಗಿದ್ದು, ಮೂರು ಜನರ ಮರಣವಾಗಿದೆ. ಹೀಗಾಗಿ ಸದ್ಯಕ್ಕೆ ಈ ಮೂವತ್ತೆರಡು ಆರೋಪಿಗಳ ವಿರುದ್ಧ ವಿಚಾರಣೆ ನಡೆಯುತ್ತಿದೆ. ಒಟ್ಟು ಏಳು ಪ್ರಕರಣಗಳನ್ನು ಮಹಾರಾಷ್ಟ್ರ ರಾಜ್ಯ ಎಲ್ಲೂರು ನಾಮಫಲಕಕ್ಕೆ ಸಂಬಂಧಿಸಿದಂತೆ ದಾಖಲಿಸಲಾಗಿತ್ತು. ಅವುಗಳಲ್ಲಿ ಮೂರು ಪ್ರಕರಣಗಳ ತೀರ್ಪು ಈಗಾಗಲೇ ಪ್ರಕಟಗೊಂಡಿದ್ದು, ಉಳಿದ ನಾಲ್ಕು ಪ್ರಕರಣಗಳ ವಿಚಾರಣೆ ಅಂತಿಮ ಹಂತಕ್ಕೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ಈ ನಾಲ್ಕು ಪ್ರಕರಣಗಳಲ್ಲಿ ನೂರ ಇಪ್ಪತ್ತೈದು ಎರಡ್ ಸಾವಿರದ ಹದಿನೈದು ಸಂಖ್ಯೆಯ ಪ್ರಕರಣದ ವಿಚಾರಣೆ ಗುರುವಾರ ನಡೆದು ಸಾಕ್ಷಿದಾರರ ಹೇಳಿಕೆಗಳಲ್ಲಿ ವೈಷಮ್ಯ ಹಾಗೂ ಖಚಿತ ಸಾಕ್ಷ್ಯಾಭಾವದಿಂದ ಎಲ್ಲಾ ನಲವತ್ತೆರಡು ಆರೋಪಿಗಳನ್ನು ನ್ಯಾಯಾಲಯವು ಬಿಡುಗಡೆ ಮಾಡಿದೆ. ಆರೋಪಿಗಳ ಪರವಾಗಿ ವಕೀಲರಾದ ಶ್ಯಾಮಸುಂದರ್ ಪತ್ತಾರ್, ಹೇಮರಾಜ್ ಬೆಂಚನ್ನವರ್ ಹಾಗೂ ಶ್ಯಾಮ್ ಪಾಟೀಲ್ ಕಾರ್ಯಭಾರ ವಹಿಸಿದ್ರು. ತೀರ್ಪು ಪ್ರಕಟವಾದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ವಕೀಲ ಶ್ಯಾಮ್ ಸುಂದರ್ ಪತ್ತಾರ್ ಅವರು, ಇಪ್ಪತ್ತೇಳು ಮೇ ಎರಡ್ ಸಾವಿರದ ಹದಿನಾಲ್ಕರಂದು ಮಹಾರಾಷ್ಟ್ರ ರಾಜ್ಯ ಎಲ್ಲೂರು ಎಂಬ ನಾಮಫಲಕವನ್ನ ತೆಗೆದುಹಾಕಿದ ಪರಿಣಾಮ ಎಳ್ಳೂರು ಗ್ರಾಮಸ್ಥರ ಕೋಪ ಉಗ್ರ ರೂಪ ಪಡೆದಿತ್ತು. ಆ ಸಮಯದಲ್ಲಿ ಗಲಭೆಯಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಪರಿಸ್ಥಿತಿಗೆ ಗ್ರಾಮಸ್ಥರನ್ನೇ ಕಾರಣವೆಂದು ನೋಡುತ್ತಾ ಸುಮಾರು ಎರಡ್ನೂರ ಐವತ್ತು ಮುನ್ನೂರು ಗ್ರಾಮಸ್ಥರ ಮೇಲೆ ಪೊಲೀಸರು ಏಳು ಪ್ರಕರಣಗಳನ್ನು ದಾಖಲಿಸಿದರು. ಅವುಗಳಲ್ಲಿ ಸಿಪಿಐ ಮರುಳ ಸಿದ್ದಪ್ಪ ಅವರಿಂದ ದಾಖಲಾಗಿದ್ದ ನೂರ ಇಪ್ಪತ್ತೈದು ಎರಡ್ ಸಾವಿರದ ಹದಿನೈದು ಸಂಖ್ಯೆಯ ಪ್ರಕರಣದ ನಲವತ್ತೆರಡು ಆರೋಪಿಗಳನ್ನು ಇಂದು ಸಾಕ್ಷ್ಯಾಭಾವದಿಂದ ಬಿಡುಗಡೆ ಮಾಡಲಾಗಿದೆ.
सात दोन हजार चौदा रोजी महाराष्ट्र राज्य येळ्ळूर ह्या फलक येळ्ळूर गावात लावल्याबद्दल सत्तावीस पाच सात दोन हजार चौदा रोजी जो घटना घडलेली आहे, त्यात एकूण अडीचशे ते तीनशे माझं येळ्ळूर गावचे ग्रामस्थांच्यावर गुण सात गुन्हा नोंद करण्यात आले होते. त्यातील एक गुन्हा आज बेचाळीस लोकांच्यावर जो दाखल केले होते, त्याचा केस नंबर एकशे पंचवीस बार दोन हजार चौ पंधरा ह्यांनी हे C P I Marul Siddappa R D यांनी दाखल केले होते. त्याची सुनावणी होऊन आज बेचाळीस लोक निर्दोष झाले. एकूण सात केसमधून हे चौथा केस मधून येळ्ळूर ग्रामस्थांचा निर्दोष झालेला आहे आणि तीन केस पेंडिंग आहे, ते पण लवकरात लवकर निर्दोष होतील, त्यासाठी सगळे येळ्ळूर ग्रामस्थांनी सहकार करावे असं मा विनंती आहे. श्यामसुंदर पत्तार.
ಈ ರೀತಿಯಾಗಿ ಒಟ್ಟು ಏಳು ಪ್ರಕರಣಗಳಲ್ಲಿ ನಾಲ್ಕು ಪ್ರಕರಣಗಳಲ್ಲಿ ಎಲ್ಲರೂ ಗ್ರಾಮಸ್ಥರು ಬಿಡುಗಡೆಯಾಗಿದ್ದಾರೆ. ಇನ್ನು ಮೂರು ಪ್ರಕರಣಗಳು ಪ್ರಲಂಬಿತವಾಗಿದ್ದು, ಅವುಗಳಲ್ಲಿಯೂ ಆರೋಪಿಗಳನ್ನ ನಿರ್ದೋಷಿಗಳೆಂದು ಸಾಬೀತು ಮಾಡುವ ವಿಶ್ವಾಸವನ್ನ ವಕೀಲ್ ಶ್ಯಾಮ್ ಸುಂದರ್ ಪತ್ತಾರ್ ವ್ಯಕ್ತಪಡಿಸಿದ್ದಾರೆ. Bureau report, K M M Kannada news, Yellur.